ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ, ಮನುಷ್ಯ ಜನ್ಮ ಬೇಡ ದೇವನೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರು. ಏನಪ್ಪ ಅಂತಂದರೆ ಇವತ್ತು ಭಾಳ ಜೋರು ಮಳೆ ಆಗ್ಯದ ನಮ್ಮೂರಾಗ. ಅದರ ಸಲುವಾಗಿ ಒಂದು ವಿಡಿಯೋ ಮಾಡಕತ್ತಿದ್ದೆ. ಅದ ನಂತರ ಕಂಡಪಟ್ಟೆ ಜೋರು ಏನು ಸಿಡಿಲ ಗುಡುಗು ಏನು ನಡಗಿಸಿಬಿಟ್ಟಿದ್ದು. ಆದ ಕಾರಣಕ್ಕೆ ಹೆಂಗೆ ಮಳೆ ಆಗ್ಯದ ಅಂತ ಈಗ ನಮ್ಮ ಹೊಲನೂ ಇಲ್ಲೇ ಊರ ಮುಂದೆ ಐತಿ. ಆದ ಕಾರಣಕ್ಕೆ ಇದು ರೋಡ್ನಿಂದ ಹೋಗ್ತಿದ್ದೀನಿ ಈಗ ಹೊಲದ ಕಡೆಗೆ. ಬಕ್ಕಳ ಜೋರೇ ಆಗೈತಿ ಮಳೆ. ಆದ ಕಾರಣಕ್ಕೆ ಊರ್ದು ಎಲ್ಲ ನೀರು ನಮ್ಮ ಹೊಲದಾಗೆ ಬರ್ತಾವೆ. ಆದ ಕಾರಣಕ್ಕೆ ಹೋಗಿ ನೋಡಮ ಅಂದ್ಕಿಸಿ ಈಗ ಹೊಂಟಿದ್ದೀನಿ. ಮತ್ತು ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ನಡ್ರಿ ಹೋಗೋಣ.
ಮಾದರ್ಚೋದ ಮಾರ ಬರೋದು.
ಅಯ್ಯೋ ದೇವರೇ, ಏನಪ್ಪ ಇದು ಸಮುದ್ರನೇ ಬಂದಂಗೆ ಕಾಣಕತ್ತ ನಮ್ಮ ಹೊಲದಾಗ. ಏನಪ್ಪ ಅಂತಂದರೆ ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದೆಲ್ಲ ನಾಳೆ ಫಲ ಕೊಡುತ್ತೆ ಅಂತ ಅಂದ್ಕೊಂಡಿರಿ. ಆದ ಕಾರಣಕ್ಕೆ ಈ ಮಳೆ ಬಂದ್ಕೇಸಿ ನಮ್ಮದು ಹತ್ತಿ ಎಷ್ಟು ಇತ್ತು ಪೂರ್ತಿ ಸತ್ಯನಾಶ ಮಾಡ್ಯಾದ್ರೆ. ನೋಡ್ರಿ ಅಲ್ಲಿ ನಾನು 6.5 ಫೀಟ್ ಇದ್ದೀನಿ, ನನಗಿಂತ ಹೆಚ್ಚಿಗೆ ಅಂದರೆ.
ಜೀವನದಾಗೆ ಎಲ್ಲರೂ ಏನೇನೋ ಬಯಸ್ತಾರೆ. ಏನಪ್ಪಾ ಅಂತಂದ್ರೆ ನಾನು ಇಂಜಿನಿಯರ್ ಆಗ್ಬೇಕು, ನಾನು ಡಾಕ್ಟರ್ ಆಗ್ಬೇಕು, ನಾನು ಪೊಲೀಸ್ ಆಗ್ಬೇಕು, ನಾನು ಆರ್ಮಿ ಆಗ್ಬೇಕಂತ. ಆದರೆ ನಾನು ಕೂಡ ಅವೆಲ್ಲಗಳನ್ನು ಬಯಸಿದ್ದೆ. ಆದ್ರೆ ನಾನು ಏನು ಮಾಡ್ಬೇಕಂತಂದ್ರೆ ಫಾರ್ಮಿಂಗ್ ಮಾಡಬೇಕು. ಫಾರ್ಮಿಂಗ್ದಾಗ ತುಂಬಾನೇ ಲಾಭ ಅದ ಮತ್ತು ಅದು ನಾವು ತಕ್ಕೋದ್ಮೇಲೆ ಡಿಫ್ರೆಂಟ್ ಇರ್ತೈತಿ. ಆದ ಕಾರಣಕ್ಕೆ ಅನೇಕ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೋಬೋದು. ಆದ್ರೆ ನಾನು ಏನು ಮಾಡಿದ್ದೆ, ನಮ್ಮ ಹೊಲದಾಗ ಹತ್ತಿ ಹಾಕಿದ್ದೆವು. ಅದು ಹಳ್ಳದ ಹೊಲ ಅದ. ಈ ಹಳ್ಳದ ಹೊಲದಾಗ ನೋಡ್ರಿ ಏನು ಪರಿಸ್ಥಿತಿ ನಮ್ಮದು. ಬೆಳೆ ಮತ್ತು ಅದು ಹಳ್ಳ ಹರ್ಕೊಂಡು ಬಂದಿದ್ದು ನೋಡಿದ್ರೆ 5 ಫೀಟ್ ಹತ್ತಿ ಅದ. 5 ಫೀಟ್ ಹತ್ತಿ ಕೂಡ ಮುಳುಗ್ ಹೋಗ್ಯದ್ರಿ ನೋಡ್ರಿ.
ಕೇಳುವವರು ಯಾರು, ನನ್ನ ನೋವನು ದುಃಖದಲ್ಲಿ ಕರಗುತ್ತಿರುವೆನು.
ಆದ್ರೆ ಜೀವನದಾಗ ಏನ್ ಮಾಡ್ಬೇಕಂತ ನಮಗೂನು ಸುಧಾರ್ಸಾಕತ್ತಿಲ್ಲ. ನೋಡಿ, ಇದು 5 ಫೀಟ್ ಹತ್ತಿ. ಈ 5 ಫೀಟ್ ಹತ್ತಿ ಕೂಡ ಏನು ಕಾಣ್ಲಾರ್ದಂಗೆ ಆಗ್ಯದ್ರಿ. ಮತ್ತು ಜೀವನದಾಗ ಯಾವಾಗೋ ಮಳಿ ಬಂತಂದ್ರೆ ಖುಷಿ ಪಡ್ತೀವಿ. ಅತಿ ಹೆಚ್ಚು ಅಂದ್ರೆ ಯಾವಾಗಲೂ ನೋಡ್ರಿ, ಊಟ ಎಷ್ಟು ಹೊಟ್ಟಿದಾಗ ಬರ್ತದ ಅಷ್ಟೇ ತಿಂದ್ರ ಚಲೋ. ಆದ್ರ ಹೊಟ್ಟಿಗೆ ಜಾಸ್ತಿ ಆಯ್ತಂದ್ರೆ ಅದು ಊಟ ಅನ್ಸಲ್ಲ ಅದು. ಯಾಕಂತಂದ್ರೆ
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ. ಮನುಷ್ಯ ಜನ್ಮ.
ಅಣ್ಣ, ಜೀವನದಾಗ ಏನಂತಂದ್ರೆ ತಂದೆ ತಾಯಿ ಹೇಳ್ಕೊಟ್ಟಿದ್ದು ಓದು, ಚೆನ್ನಾಗಿ ಹೆಸರು ಮಾಡು ಅಂತ ಹೇಳಿದ್ರು. ಆಗೇನ್ ಅನ್ಕೊಂಡೆ, ಏ ಓದಿದ್ರೆ ಒಂದು ಒಳ್ಳೆ ನೌಕರಿ ಸಿಗ್ತದ, ಆ ನೌಕರಿ ತಗೊಂಬಂತ. ಅದೆಲ್ಲ ಓದಿ ಗೀದಿ ಎಲ್ಲ ಡಿಗ್ರಿ ಗಿಗ್ರಿ ಮುಗಿಸ್ದೆವು. ಆಮೇಲೆ ಅನ್ಕೊಂಡೆ ನೌಕರಿದಾಗನು ತುಂಬಾ ಕಾಂಪಿಟೇಷನ್ ಅದ ಅನ್ಕೇಸಿ ಅನ್ಕೊಂಡೆವು. ಆ ಕಾಂಪಿಟೇಷನ್ ಇರ್ಲಿ ಬಿಡು, ಅದು ಯಾರಿಗೋ ಒಬ್ಬರ ಅಂದ್ರೆ ಯಾರೋ ಒಬ್ಬರಿಗೆ ಅದು ಸಿಗ್ತದ, ಅದು ನಾವು ಒಂದು ಏನಪ್ಪಾ ಅಂದ್ರೆ ಪ್ರಯತ್ನ ಮಾಡಂಗ್ ಮಾಡೋದು ಅನ್ಕೇಸಿ ಅನ್ಕೊಂಡೆ. ಅಲ್ಲಿ ತನ ಯಾಕೆ ಖಾಲಿ ಕುಂದ್ರೋದು, ತಂದೆ ತಾಯರಿಗೆ ಒಂದು ಸಹಾಯ ಮಾಡಮ್ಮ ಅನ್ಕೇಸಿ ಅನ್ಕೊಂಡಿದ್ದೆ. ಆದ ಕಾರಣಕ್ಕೆ ನಾ ಏನ್ ಮಾಡಿದೆ ಅಂದ್ರೆ ಹೊಲದ ಕೆಲಸ, ಯಾಕಂದ್ರೆ ನಾವು ಫಸ್ಟ್ಲಿಂತಾನೆ ಅಚ್ಚ ರೈತನ ಮಕ್ಕಳು. ಆದ ಕಾರಣಕ್ಕೆ ನಾನು ಏನು ರೈತನಾಗಿ ಒಂದು ಒಳ್ಳೆಯ ಸೇವೆ ಮಾಡೋಣ ಅನ್ಕೇಸಿ ಅನ್ಕೊಂಡಿದ್ದೆವು. ಆದರೆ ಈ ವರ್ಷ ಅಂತಂದ್ರೆ ಮಳಿ ಬಿದ್ದೈತಣ್ಣ. ಮಳಿ ಅದು ನೋಡ್ರಿ 5 ಫೀಟ್ ಹತ್ತಿ ಆಗ್ಯದ. ಆ 5 ಫೀಟ್ ಹತ್ತಿ ಪೂರಾ ಮುಳುಗ್ ಹೋಗ್ಯದ ನೋಡ್ರಿ. ಆ ಹೊಲ್ದಾಗಿಂದ ಹಳ್ಳ ಹೆಂಗ್ ಹರಿಯಾಕತ್ತದ ನೋಡ್ರಿ. ಏನು ಜೀವನದಾಗ ಏನ್ ಮಾಡ್ಬೇಕಂತ ಸುಧಾರಸ ಇರ್ಲಾರ್ದಂಗ ಆಗ್ಯದ. ಈ ನಮೂನೆ ಹಳ್ಳ ಬತ್ತಂದ್ರೆ ಯಾವಾಗ್ಲೂ ನೋಡ್ರಿ, ಜೀವನದಾಗ ಭೂಮಿ ತಾಯಿ ಎಂದು ಯಾರಿಗೂ ಮೋಸ ಮಾಡಲ್ಲ. ಆದ್ರೆ ಒಂದೊಂದ್ಸಲ ಮಳೆ ಬಂತಂದ್ರೆ ಚಲೋ ಅಂತ ಕೇಸಿ ಹೇಳ್ತಾರ. ಆದ್ರೆ ಅತಿ ಹೆಚ್ಚು ಬಂತಂದ್ರೆ ಎಲ್ರಿಗೂ ಬ್ಯಾಸರ. ಅದೇ ರೀತಿಯಲ್ಲಿ ಬರಗಾಲ ಬಿತ್ತಂದ್ರೆ ಅದು ಯಾಕಾರ ಬಿತ್ತಪ್ಪ ಬರಗಾಲ ಅಂತ ಕೇಸಿ ಅನ್ಕೋತೀವಿ. ಆದ್ರೆ ಏನ್ ಮಾಡೋದು, ಎಲ್ಲ ಕಷ್ಟಕ್ಕೆ ಬಂದಿದ್ದು ಅನುಭವಿಸವನೇ ಈ ರೈತ ಅಣ್ಣ. ಈ ರೈತನ್ ಬಿಟ್ರೆ ಮತ್ತೆ ಯಾರು ಅನುಭವಿಸ್ತಾರೆ ಹೇಳಿ? ಯಾವ ಇಂಜಿನಿಯರು ಸಾಥ್ ಆಗಲ್ಲ, ಯಾರು ಪೊಲೀಸು ಸಾಥ್ ಆಗಲ್ಲ, ಯಾವ ಡಾಕ್ಟರು ಕೂಡ ಹೆಲ್ಪ್ ಮಾಡಕ್ ಯಾರು ಬರಲ್ಲ. ಆದ ಕಾರಣಕ್ಕೆ ಎಲ್ರಿಗೂ ಏನಪ್ಪಾ ಅಂತಂದ್ರೆ ನಾನು ಈ ಒಂದೆರಡು ವಿಷಯಗಳನ್ನು ತಿಳ್ಸಕ್ಕೆ ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ನಮ್ಮ. ಹಲೋ ಎಲ್ಲರಿಗೂ ನಮಸ್ಕಾರ. ಏನಪ್ಪಾ ಅಂದ್ರೆ ಇವತ್ತು ನಾವು ನಮ್ಮ ಹೊಲ ನೋಡಕ್ ಬಂದಿದ್ದೆವು. ಅಷ್ಟು ಇಷ್ಟು ಸ್ವಲ್ಪ ಮಳೆ ಆಗಿರ್ಬೇಕಂತ ನೋಡಕ್ ಬಂದಿದ್ದೆವು. ಮಳಿ ನೋಡಿದ್ರೆ ಕುಂಡೆರಂಗ ಆಗ್ಯದ ನೋಡ್ರಿ ನಮ್ಮ ಗುಲ್ಬರ್ಗದಾಗ. ಆ ಗುಲ್ಬರ್ಗದಾಗ ಎಲ್ಲಿ ಅಂತಂದ್ರೆ ನಮ್ಮ ಆಲೂರು ಜೇವರ್ಗಿ ತಾಲೂಕು ಅಥವಾ ಯಡ್ರಾಮಿ ತಾಲೂಕು ಅಂತ ಬರ್ತದ. ಇಲ್ಲಿ ನೀರು ನೋಡಿದ್ರೆ ನಮಗೆ ಸುಧಾರಿಸಾಕತ್ತಿಲ್ಲ. ಆದ್ರೆ ವರ್ಷ ವರ್ಷ ರೈತಾಗ ಜಾಸ್ತಿ ಮಳೆ ಬಂದ್ರು ಬಿ ತ್ರಾಸು, ಮಳಿ ಬರ್ಲಿಕ್ಕೂ ತ್ರಾಸ. ಆದ ಕಾರಣ ಇಲ್ಲಿ ನೋಡ್ರಿ ನಮ್ಮ ಹತ್ತಿ ಹೊಲ ಅದ.
ಬಹುಶಃ ನಾನು 6 ಫೀಟ್ ಇದ್ದೀನಿ, 6.5 ಫೀಟ್. ನನ್ನ ಎದೆ ಮಟ್ಟ ಅಷ್ಟು ಇದ್ದಿದ್ದು ಹತ್ತಿ ಈಗಂದ್ರೆ ಅದು ಪೂರಾ ಮುಳುಗಿ ಹೋಗ್ಯದ. ತೋರಿಸ್ತೀನಿ ನೋಡ್ರಿ ನಿಮಗೆ. ಈಗ
ಕೇಳುವವರು ಯಾರು ನನ್ನ ನೋವನು, ದುಃಖದಲ್ಲಿ ಕೊರಗಿ ಕರಗುತ್ತಿರುವೆನು.
ಏನು ಮಾಡೋದ್ರಿ, ಈ ಎಲ್ಲ ರೈತರ ಕಷ್ಟ ಯಾರು ಕೇಳೋರು? ಯಾವಾಗಲೂ ಭೂಮಿ ತಾಯಿ ಮೋಸ ಮಾಡಲ್ಲ. ಆದ್ರೆ ಮಳೆ ಒಂದೊಂದು ಕಾಲ ಬರುತ್ತೆ, ಒಂದೊಂದು ಕಾಲ ಬರಲ್ಲ.
ಕೇಳುವವರು ಯಾರು ನನ್ನ ನೋವನು, ದುಃಖದಲ್ಲಿ ಕೊರಗಿ ಕರಗುತ್ತಿರುವೆನು.
ಆದ ಕಾರಣಕ್ಕೆ ಏನು ಮಾಡಬೇಕು ಏನಿಲ್ಲ ಅಂತ ರೈತಗೂ ಕೂಡ ಸುಧಾರ್ಸಕ ಆಗಲ್ದು ಅಂತ ಒಂದು ಪರಿಸ್ಥಿತಿಗಳು ಕೂಡ ಒಮ್ಮೊಮ್ಮೆ ಒಟ್ಟಿಗೆ ಬಂದ್ಬಿಡ್ತವೆ.
ಕಾಲಗೆಜ್ಜೆ ಕೈಬಳೆಯ ಸದ್ದು ಕೇಳಲು ಬಯದಿ ಕಾಯುತ್ತಿರುವೆ ನಿನ್ನ ನೋಡಲು.
ಈಗ ನೋಡ್ರಿ, ಆ ಕಡೆ ನಮ್ಮ ಕಬ್ಬಿನ ಹೊಲ ಐತಿ, ಅದಕ್ಕೂ ಎಷ್ಟು ನೀರು ಓವರ್ಫ್ಲೋ ಆದ್ರ ಭೀ ನಡಿತೈತೆ.
ಅವಳ ಮರೆಯುವೆ ಮರೆತು ನ ಬಾಳುವೆ, ಮೋಸಗಾತಿಯೇ ಮೋಸಗಾತಿಯೇ, ನೋವ ತುಂಬಿರೋ ಮನಸ್ಸಿನ ರೋದನೆ ನೀ ಅನುಭವಿಸುವೆ, ನೀ ಅನುಭವಿಸುವೆ.
ಈ ಕಡೆ ಹತ್ತಿ ಹೊಲ ಅದ. ಹತ್ತಿ ಹೊಲದಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಎದಿಮಠ ನೀರು ನಿಂತಾವಂದ್ರೆ ಅಂದಾಜು ತಿಳ್ಕೊರಿ, ಒಂದು 5 ಫೀಟ್ ನೀರು. ಆ ನೀರು ಈ ಹಳ್ಳಕ್ ನೋಡ್ರಿ ಹೆಂಗ್ ಹರಿಯಾಕತ್ತಾವ. ಇಡೀ ಊರ್ ನೀರೇ ಇದ್ರಾಗ ಬಂದ್ರ ಮತ್ತ ಹರಿಯಲ್ಲೇನ್ರಿ? ಈಗ ರೀ ಹಳ್ಳ.